ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂನ್ ತಿಂಗಳ ಸಿಂಹರಾಶಿಯ ಮಾಸ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಸಿಂಹರಾಶಿಗೆ ಈ ತಿಂಗಳಲ್ಲಿ ನಿಮ್ಮ ಒಂದು ಗ್ರಹಾಧಿಪನಾದಂಥ ಒಂದು ಸೂರ್ಯನ ಅಥವಾ ಆದಿತ್ಯರ ಒಂದು ಅನುಗ್ರಹ ಬರಲಿದೆ. ಅದೇ ರೀತಿ ಬುಧ ಗ್ರಹದ ವಿಶೇಷ ಅನುಗ್ರಹ ಬರಲಿದೆ. ಬುಧಾದಿತ್ಯರ ಒಂದು ವಿಶೇಷವಾದ ಅನುಗ್ರಹದಿಂದ ಅನೇಕ ಶುಭ ಫಲಗಳು, ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ, ಲಾಭ ಆದಾಯಗಳು ಸಿದ್ಧಿಯಾಗಲಿವೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ಆತ್ಮಬಲದ ವೃದ್ಧಿಯಾಗಲಿದೆ. ಇನ್ನು ದೀರ್ಘಕಾಲದಿಂದ ನಿಮಗೆ ಕಾಡುತ್ತಿದ್ದ ಹಲವಾರು ಸಮಸ್ಯೆಗಳ ಸಹ ನಿವಾರಣೆ ಆಗುವಂಥ ಒಂದು ಯೋಗ ಈಗ ಬರ್ತಾ ಇದೆ. ಸಿಂಹರಾಶಿಯವರಿಗೆ ಏಪ್ರಿಲ್ ಮೇ ತಿಂಗಳಲ್ಲಿ ಹೆಚ್ಚಿನ ಏನು ಉತ್ತಮ ಫಲಗಳು ಬಂದಿರಲಿಲ್ಲ. ಅಲ್ಲಿ ಗ್ರಹಗಳ ವೈರುಧ್ಯಗಳು ಸ್ವಲ್ಪ ಜಾಸ್ತಿ ಇತ್ತು. ಈಗ ಜೂನ್ನ ಆರಂಭದಿಂದ ಸ್ವಲ್ಪ ನಿಮಗೆ ನಿರಂತರವಾಗಿ ಉತ್ತಮ ಫಲ ಬರುವಂಥದ್ದು ಲಕ್ಷಣಗಳಿವೆ. ಅಂದರೆ ಪೂರ್ತಿಯಾಗಿ ಎಲ್ಲ ಗ್ರಹಗಳು ನಿಮಗೆ ಪೂರಕವಾಗಿ ಇರ್ತವೆ ಅಂತದರ ಅರ್ಥ ಅಲ್ಲ. ಈಗ ನಿಮಗೆ ಒಂದೊಂದೇ ಗ್ರಹಗಳು ನಿಮಗೆ ಹೆಚ್ಚಿನ ಒಂದು ಉತ್ತಮ ಫಲವನ್ನು ಕೊಡಲಿಕ್ಕೆ ಆರಂಭವಾಗ್ತವೆ. ವಿಶೇಷವಾಗಿ ನಿಮ್ಮ ರಾಶ್ಯಾಧಿಪತಿಯಾದ ಒಂದು ಸೂರ್ಯನು ಕಳೆದ ಮೇ ಹದಿನೈದರಿಂದ ನಿಮಗೆ ಆ ಪರಿವರ್ತನೆಯಲ್ಲಿ ವೃಷಭದಲ್ಲಿ ಬಂದಾಗ ನಿಮ್ಮ ಕರ್ಮಸ್ಥಾನದಲ್ಲಿ ಲಾಭವನ್ನು, ಕೀರ್ತಿಯನ್ನು ಕೊಟ್ಟಿದ್ದಾನೆ. ಈಗ ಇನ್ನು ಬರುವಂಥದ್ದು ಈ ಹದಿನೈದಕ್ಕೆ ಹದಿನೈದರ ಜೂನ್ ಹದಿನೈದರಿಂದ ಅಲ್ಲಿ ಮಿಥುನ ರಾಶಿಗೆ ಬರುವಂಥದ್ದು ನಿಮಗೆ ಲಾಭ ಸ್ಥಾನದಲ್ಲಿ ಆಗ್ತಾನೆ. ಹಾಗಾಗಿ ಲಾಭ ಸ್ಥಾನದಲ್ಲಿ ನಿಮ್ಮ ರಾಶ್ಯಾಧಿಪತಿಯು ವಿಶೇಷವಾದ ಲಾಭವನ್ನು, ಕೊಡುಗೆಯನ್ನು, ಇಷ್ಟಾರ್ಥವನ್ನು ಕೊಡ್ತಾನೆ. ವರ್ಷಕ್ಕೆ ಒಂದು ಬಾರಿ ಅಷ್ಟೇ ಸಿಗುತ್ತೆ ಲಾಭಸ್ಥಾನದ ಒಂದು ಪ್ರಮೇಯ. ಈ ಮಂಗಳನಾಗಲಿ ಅಥವಾ ಸೂರ್ಯನಾಗಲಿ ಅವರು ವರ್ಷದಲ್ಲಿ ಒಂದು ಸಾರಿ ಆದರೆ ನಿಮಗೆ ಲಾಭದ ಸ್ಥಾನದ ಒಂದು ಲಾಭವನ್ನು ಕೊಡುವಂಥ ಗ್ರಹಗಳಾಗಿರುತ್ತೆ. ಹಾಗಾಗಿ ಈಗ ನಿಮಗೆ ರವಿಯ ಒಂದು ಕರ್ಮದಿಂದ ಲಾಭಸ್ಥಾನಕ್ಕೆ ಬರುವಂಥ ಅವಕಾಶ ಈ ತಿಂಗಳಲ್ಲಿ ಬರ್ತಾಯಿದೆ. ಹಾಗಾಗಿ ಅನೇಕ ಅಂದುಕೊಂಡ ಕೆಲಸ ಕಾರ್ಯಗಳು ಸಿಂಹರಾಶಿಯವ್ರದ್ದು ಆಗಲಿವೆ. ದೀರ್ಘಕಾಲದಿಂದ ನಿಮ್ಮನ್ನು ಕಾಡುತ್ತಿದ್ದ ಸಮಸ್ಯೆಗಳು ನಿವಾರಣೆಗೆ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ಬಂಧು ಬಾಂಧವರಿಂದ ನಿಮಗೆ ಎಷ್ಟು ಪುರಸ್ಕಾರಗಳು ಬರುವಂಥದ್ದು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥದ್ದು, ಹಣಕಾಸಿನ ಸಮಸ್ಯೆಗಳು ನೀಗುವಂಥದ್ದು, ಸಾಲಗಳು ಇದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ಅಥವಾ ನಿಮ್ಮ ಏನಾದರೂ ಉದ್ಯಮ, ವ್ಯಾಪಾರ, ವೃತ್ತಿ ಇದರಲ್ಲೆಲ್ಲ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳು ಒಂದೊಂದೇ ಹಂತ ಹಂತವಾಗಿ ನಿವಾರಣೆ ಆಗ್ತಾ ಬರುವಂಥದ್ದು, ಪರಿಹಾರಗಳು ಬರುವಂಥದ್ದು, ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಈಗ ಹೆಚ್ಚಿನ ಒಂದು ಮುನ್ನಡೆ ಆಗುವಂಥದ್ದು. ಇನ್ನು ಭೂಮಿ, ಕೃಷಿ ಚಟುವಟಿಕೆಗಳು ಸಹ ಅಭಿವೃದ್ಧಿ ಆಗುವಂಥದ್ದು, ತೋಟಗಾರಿಕೆ, ಹೈನುಗಾರಿಕೆ ಅಥವಾ ಆಹಾರ ಉತ್ಪಾದನೆ, ಫುಡ್ ಪ್ರೊಸೆಸಿಂಗ್ ಮುಂತಾದ ಹಲವಾರು ಕೈಗಾರಿಕೆ, ಕೃಷಿ ಉತ್ಪನ್ನಗಳ ಸಂಬಂಧಪಟ್ಟ ವ್ಯವಹಾರಗಳಿಗೆ ಈ ತಿಂಗಳಲ್ಲಿ ಹೆಚ್ಚಿನ ಅವಕಾಶಗಳು, ಲಾಭಗಳು ಬರುವಂಥದ್ದು, ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದು, ಅಥವಾ ದೀರ್ಘಕಾಲದಿಂದ ನಿಮಗೆ ಪೆಂಡಿಂಗ್ ಇದ್ದ ಬಿಲ್ಲುಗಳು ಎಲ್ಲ ಈಗ ಕ್ಲಿಯರೆನ್ಸ್ ಆಗಿ ಆ ಸ್ಯಾಂಕ್ಷನ್ ಆದ ಹಣ ಎಲ್ಲ ಕೈಗೆ ಸೇರುವಂಥದ್ದು. ಈ ರೀತಿ ಹಲವಾರು ಶುಭ ಘಟನೆಗಳು ಈ ಬುಧಾದಿತ್ಯರ ಒಂದು ಆಶೀರ್ವಾದದಿಂದ ಈ ತಿಂಗಳಲ್ಲಿ ಆಗಲಿವೆ. ವಿದ್ಯಾರ್ಥಿಗಳು, ಯುವಕರು ಅಥವಾ ಉದ್ಯೋಗ ಅಪೇಕ್ಷೆಗಳಿದ್ದರೆ ಅವರಿಗೆ ಈ ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೂ ಯಶಸ್ಸಿದೆ. ವಿದ್ಯಾರ್ಥಿಗಳ ಅಭ್ಯಾಸದಲ್ಲಿ ಪ್ರಗತಿದಾಯಕ ಲಕ್ಷಣ ಇದೆ. ಹಿಂದೆ ನಿಮಗೆ ಹಿಂದುಳಿದಂಥ ನಿಮಗೆ ಈ ವಿಚಾರದಲ್ಲಿ ಈ ತಿಂಗಳಲ್ಲಿ ಸ್ವಲ್ಪ ಹೆಚ್ಚು ಅಂಕಗಳು ಬರೋದಾಗಲಿ, ಹೆಚ್ಚಿನ ಮುನ್ನಡೆ ಬರೋದಾಗಲಿ, ಕಾಂಪಿಟೇಟಿವ್ ಎಕ್ಸಾಮು ಅಥವಾ ಸಿ ಇ ಟಿ, ನೀಟ್ ಅಥವಾ ಇನ್ನಿತರ K S, I P S ಮುಂತಾದ ವಿಚಾರಗಳಲ್ಲಿ ಪರೀಕ್ಷೆಗಳು ಯಾರು ಪಾಲ್ಗೊಳ್ತಾರೋ ಸಿಂಹರಾಶಿಯವರು ಅಂಥವರಿಗೀಗ ಹೆಚ್ಚಿನ ಒಂದು ಗ್ರೇಡಿಂಗ್ಗಳು ಬರೋದು, ಹೆಚ್ಚಿನ ಒಂದು ನಿಮಗೆ ಈ ರಿಸಲ್ಟ್ಗಳು ಬರುವಂಥದ್ದು, ಹೆಚ್ಚಿನ ಅಂಕಗಳು ಬರುವಂಥದ್ದು ಮುಂತಾದ ಹಲವಾರು ಖುಷಿ ಕೊಡುವಂಥ ಘಟನೆಗಳು ಸಿಂಹರಾಶಿಯ ಯುವ ವಿದ್ಯಾರ್ಥಿಗಳಿಗೆ, ಯುವ ವೃಂದದವರಿಗೆ ಇರುತ್ತೆ. ಇನ್ನು ಗೃಹಿಣಿಯರು, ಮಹಿಳೆಯರ ವಿಚಾರ ಗಮನ ಬಂದಾಗಲೂ ಈ ತಿಂಗಳಲ್ಲಿ ನಿಮಗೆ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ವಾತಾವರಣ, ಸಾಂಸಾರಿಕ ಕಲಹ, ಕೌಟುಂಬಿಕ ಕಲಹಗಳು ಸ್ವಲ್ಪ ನಿವಾರಣೆ ಆಗುತ್ತೆ. ಗಂಡ ಹೆಂಡತಿಯ ಮಧ್ಯೆ ಸಾಮರಸ್ಯ ಮೂಡುವಂಥದ್ದು ಅಥವಾ ಅತ್ತೆ ಮಾವ, ಅತ್ತೆ ಸೊಸೆ ಮುಂತಾದರ ಬಾಂಧವ್ಯ ಈಗ ವೃದ್ಧಿ ಆಗುತ್ತೆ. ಈ ರೀತಿ ಕೌಟುಂಬಿಕವಾಗಿಯೂ ಆರ್ಥಿಕವಾಗಿಯೂ ಜೊತೆಗೆ ನಿಮ್ಮ ಸಾಮಾಜಿಕ ಅಥವಾ ಈ ಒಂದು ಸರ್ಕಾರ, ಕೋರ್ಟ್ ಕಚೇರಿ ಮೂಲದ ವಿಚಾರವಾಗಿಯೂ ಎಲ್ಲವೂ ಈಗ ಒಂದೊಂದೇ ಹಂತದ ಸುಧಾರಣೆ, ಒಂದೊಂದೇ ಹಂತದ ನಿಮಗೆ ಒಂದು ಲಾಭವು ಆದಾಯವು ಹೆಚ್ಚಳ ಆಗುವಂಥ ಒಂದು ಘಟನೆಗಳು ಈ ತಿಂಗಳಲ್ಲಿ ಈ ಸಿಂಹರಾಶಿಯವರಿಗೆ ಜರುಗುತ್ತೆ. ಹಾಗಾಗಿ ಬುಧಾದಿತ್ಯರ ಭರ್ಜರಿ ಕೊಡುಗೆ ಅಂತೇಳಿ ಅಲ್ಲಿ ಕೊಟ್ಟಿದ್ದೇನೆ. ಬುಧಾದಿತ್ಯರ ಭರ್ಜರಿ ಕೊಡುಗೆ ಅಂದರೆ ಬುಧ ಮತ್ತು ಆದಿತ್ಯರು ನಿಮಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ. ತಿಂಗಳ ಪೂರ್ತಿ ನಿಮಗೆ ನಿರಂತರವಾಗಿ ಆಶೀರ್ವಾದ ಮಾಡ್ತಿರುವಂಥ ಎರಡು ಗ್ರಹಗಳು ಆ ಬುಧ ಮತ್ತು ಆದಿತ್ಯರು ಆಗಿದ್ದಾರೆ. ಹಾಗಾಗಿ ಇದರ ಒಂದು ಲಾಭವನ್ನು ಚೆನ್ನಾಗಿ ಪಡೆದುಕೊಂಡು ನಿಮ್ಮ ಕಾರ್ಯವನ್ನು, ಯಶಸ್ಸನ್ನು, ಲಾಭವನ್ನು ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥ ಕೆಲಸವನ್ನು ಮಾಡಿಕೊಳ್ಬೇಕು. ಇನ್ನು ಅಲ್ಲಿ ಕಷ್ಟ ಕಾಲದಲ್ಲಿ ಇಷ್ಟ ಸಿದ್ಧಿ ಅಂತ ಬರೆದಿದೆ. ಕಷ್ಟ ಕಾಲ ನಿಮಗೆ ನಿಜವಾಗಿ ಇನ್ನೂ ಪೂರ್ತಿ ಕಷ್ಟ ಕಾಲ ನಿಮಗೆ ಹೋಗಿಲ್ಲ. ಈ ವರ್ಷದಲ್ಲಿ ಮಧ್ಯೆ ಮಧ್ಯೆ ಇಂಥ ಒಂದು ಏರುಪೇರುಗಳು, ಏರಿಳಿತಗಳು ಇದ್ದೇ ಇರ್ತವೆ. ಕೆಲವೊಂದು ದಿನಗಳಲ್ಲಿ ಸ್ವಲ್ಪ ತುಂಬ ಕಷ್ಟ ನಷ್ಟಗಳು, ಕೆಲವೊಂದು ತುಂಬ ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು. ಹಾಗಾಗಿ ಆ ಕಷ್ಟ ಕಾಲ ಇನ್ನೂ ಇದೆ. ಅದರ ಜೊತೆಗೆ ಇಷ್ಟ ಸಿದ್ಧಿ ಕೊಡ್ತಾರೆ ಯಾರು? ಈಗ ಇಷ್ಟ ಸಿದ್ಧಿ ಕೊಡೋದು ಬುಧ ಮತ್ತು ಆದಿತ್ಯರು ನಿಮಗೆ ಇಷ್ಟ ಸಿದ್ಧಿ ಕೊಡ್ತಾರೆ. ಜೊತೆಗೆ ಶುಕ್ರನು ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿದ್ದಾನೆ. ಹಾಗಾಗಿ ಹನ್ನೆರಡರಿಂದ ಈ ತಿಂಗಳ ಹನ್ನೆರಡರ ಬಳಿಕ ಹನ್ನೆರಡರವರೆಗೆ ಆತನು ನಿಮಗೆ ಪೂರಕವಾಗಿರೋದಿಲ್ಲ. ಹತ್ತನೇ ಸ್ಥಾನದಲ್ಲಿರೋ ಕಾರಣ ನಿಮಗೆ ಪೂರಕವಾಗಿರೋದಿಲ್ಲ. ಆದರೆ ಹನ್ನೆರಡರಿಂದ ಆತ ನಿಮಗೆ ಮತ್ತೆ ಲಾಭಸ್ಥಾನಕ್ಕೆ ಬರ್ತಾನೆ. ಹಾಗಾಗಿ ಶುಕ್ರನಿಂದ ನಿಮಗೆ ಆರೋಗ್ಯ, ಯಶ ಲಾಭಗಳಾಗುತ್ತೆ. ಭರ್ಜರಿ ಕೊಡುಗೆಗಳಿಗೆ ಆ ಶುಕ್ರನ ಕಾಣಿಕೆ ಸಹ ನಿಮಗೆ ಇರುತ್ತೆ. ಹಾಗಾಗಿ ಈ ಮೂರು ಗ್ರಹಗಳು ನಿಮಗೆ ನಿರಂತರವಾಗಿ ಉತ್ತಮ ಫಲವನ್ನು ಕೊಡಲಿದ್ದಾರೆ. ಜೊತೆಗೆ ಅಲ್ಲಿ ಚಂದ್ರನ ಅನುಗ್ರಹ ಸಹ ಅನೇಕ ದಿನಗಳಲ್ಲಿ ನಿಮಗೆ ಬರಲಿದೆ. ವಿಶೇಷವಾಗಿ ಹದಿನಾರು ದಿನಗಳಲ್ಲಿ ಚಂದ್ರನ ಅನುಗ್ರಹ ಸಹ ಆಗಲಿದೆ. ಇನ್ನು ಅಲ್ಲಿ ಎಚ್ಚರಿಕೆ ಹೆಜ್ಜೆ, ಕಷ್ಟ ಕಾಲ ಅಂತ ಹೇಳಿದ್ದೇನೆ. ಅಲ್ಲಿ ಕುಜ, ಗುರು, ಶನಿ, ರಾಹು, ಕೇತುಗಳು ಐದು ಗ್ರಹಗಳು ನಿಮಗೆ ತಿಂಗಳಲ್ಲಿ ಪೂರ್ತಿಯಾಗಿ ಅವರು ವಿರುದ್ಧವಾಗಿರ್ತಾರೆ. ಶನಿ, ಗುರು ಮತ್ತು ಈ ರಾಹು, ಕೇತುಗಳು, ಮಂಗಳರು ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿರೋ ಕಾರಣ ಅಲ್ಲಿ ಕೆಲವೊಮ್ಮೆ ಕಲಹ ಬರುವಂಥದ್ದು, ಮಾತಿನ ಚಕಮಕಿ ಬರ್ಬೋದು. ಜೊತೆಗೆ ಆರೋಗ್ಯದಲ್ಲಿ ಏರುಪೇರುಗಳು ಬರುವಂಥದ್ದು, ಹಿಂದೆ ಇದ್ದಂಥ ಆರೋಗ್ಯ ಸಮಸ್ಯೆಗಳು ಮತ್ತೊಮ್ಮೆ ಕೆಲವೊಮ್ಮೆ ಏರಿಳಿತ ಆಗುವಂಥದ್ದು, ಬಿ ಪಿ, ಶುಗರ್ ಮುಂತಾದ ಸಮಸ್ಯೆ ಇದ್ದವರಿಗೆ ಅದರ ಒಂದು ಬಾಧೆಗಳು ಹೆಚ್ಚಳ ಆಗುವಂಥದ್ದು. ಇನ್ನು ಯುವಕರು, ವಿದ್ಯಾರ್ಥಿಗಳಿದ್ರೆ ಅವರಿಗೆ ಈಗ ದುಷ್ಟ ಮಿತ್ರರ ಸಹವಾಸ, ದುಶ್ಚಟಗಳ ಸಹವಾಸ ಅಥವಾ ಯಾವುದಾದ್ರೂ ದುಷ್ಟರ ಒಂದು ಸಂಚಿನಲ್ಲಿ ನೀವು ಸಿಲುಕಿಕೊಳ್ಳುವಂಥದ್ದು, ನಿಮ್ಮ ಮೇಲೆ ಕೇಸು ಆರೋಪಗಳೆಲ್ಲ ಬರುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಈ ಬಗ್ಗೆ ನೀವು ಎಚ್ಚರಿಕೆ ಹೆಜ್ಜೆ ಸಿಂಹರಾಶಿಯವರಿಗೆ ಬೇಕಾಗುತ್ತೆ. ಆ ಒಂದು ಬುಧ ಮತ್ತು ಆದಿತ್ಯ ಶುಕ್ರರ ಗ್ರಹ ನಿಮ್ಮ ಬೆಂಬಲ ಅಷ್ಟೇ ಸಾಕಾಗೋದಿಲ್ಲ. ಇತರ ಗ್ರಹಗಳು ವಿರುದ್ಧವಾಗಿದ್ದಾಗ ಖಂಡಿತ ಅದರ ವಿರುದ್ಧ ಪರಿಣಾಮ ನಿಮ್ಮ ಮೇಲೆ ಆಗುತ್ತೆ. ಯಾಕಂದರೆ ನಿಮಗೆ ಅಲ್ಲಿ ಶನಿ ರಾಹು ಕೇತು ಎಂಬ ಮೂರು ಗ್ರಹಗಳು ಸಹ ನಿಮಗೆ ವಿರುದ್ಧವಾಗಿದ್ದಾವೆ. ಜೊತೆಗೆ ಗುರು ಬಲದ ಕೊರತೆ ಇರ್ತವೆ. ಹಾಗಾಗಿ ನಾವು ಗಮನಿಸ್ಬೋದು ಅಂಥ ಒಂದು ದುಷ್ಟ ಒಂದು ಆಲೋಚನೆಗಳು, ನಕಾರಾತ್ಮಕ ಭಾವನೆ, ನಾಸ್ತಿಕತೆ ಭಾವನೆ ಅಥವಾ ಈ ಋಣಾತ್ಮಕವಾದ ಚಿಂತನೆ, ಇದಕ್ಕೆಲ್ಲ ಕಾರಣ ಆಗುತ್ತೆ ಈ ಗ್ರಹಗಳ ಒಂದು ವೈಪರೀತ್ಯ. ಹಾಗಾಗಿ ಈ ಗ್ರಹ ವೈಪರೀತ್ಯವನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ. ಯಾವುದೇ ರೀತಿಯ ಅನೈತಿಕ ವಿಚಾರಗಳಿಗೆ, ಪಾಪ ಕಾರ್ಯಗಳಿಗೆ ಅಥವಾ ಧರ್ಮ ನ್ಯಾಯ ವಿರುದ್ಧವಾದ ಕೆಲಸಗಳಿಗೆ ಕೈ ಹಾಕುವಂಥ ಬುದ್ಧಿ ಬರುತ್ತೆ. ಅದನ್ನು ನೀವು ಸಂಬಳ ನಿಯಂತ್ರಣ ಮಾಡ್ಕೊಳ್ಬೇಕು. ಇಲ್ಲಾಂದರೆ ನೀವು ಕಾನೂನಿನ ಒಂದು ಸುಳಿಯಲ್ಲಿ ಸಿಲುಕಿಕೊಳ್ಳುವಂಥ ಸಾಧ್ಯತೆ. ನಾವು ನೋಡ್ಬೋದು ಎಂತೆಂಥ ಪ್ರಸಿದ್ಧರು, ಅಧಿಕಾರದವರು ಅಥವಾ ದೊಡ್ಡ ದೊಡ್ಡ ಸ್ವಾಮೀಜಿಗಳು, ಸಾಹುಕಾರರು ಯಾರು ಇರ್ಬೋದು, ಒಂದು ಹಂತದಲ್ಲಿ ಅವರು ಸಿಲುಕಿಕೊಂಡೇ ಕೊಂಡಿರ್ತಾರೆ ಅಥವಾ ಸಿಲುಕಿ ಹಾಕ್ಕೊಂಡು ಅದರಲ್ಲಿ ಶಿಕ್ಷೆಯನ್ನು ಅನುಭವಿಸ್ತಾ ಗಮನಿಸಿ ಬರ್ತದೆ. ಎಲ್ರಿಗಾಗತ್ತಂತಲ್ಲ, ಕೆಲವೊಬ್ಬರಿಗೆ ತಪ್ಪಿಸ್ಕೊಳ್ಳೋರು ಇರ್ತಾರೆ, ಆಗ ಇಲ್ಲ ಅಂತಲ್ಲ. ಆದರೆ ಈ ಒಂದು ಕಾಲದಲ್ಲಿ ಸಿಂಹರಾಶಿಯವರಿಗೆ ಇಂಥ ಒಂದು ಸಾಧ್ಯತೆ ಇರೋ ಕಾರಣ ಈ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಇವೆಲ್ಲವೂ ನಿಮಗೆ ಈ ಜನರಲ್ಲಾಗಿ ಈ ತಿಂಗಳಲ್ಲಿ ಆಗ್ಬೋದಾದ ಕೆಲವು ವಿಚಾರಗಳ ಒಂದು ಸೂಕ್ಷ್ಮವಾದ ವಿಚಾರ ಹೇಳಿದ್ದೇನೆ. ಇನ್ನು ಈ ತಿಂಗಳಲ್ಲಿ ಬರುವಂಥ ಕೆಲವು ಡೇಟ್ಗಳಲ್ಲಿ, ಅಂದರೆ ಬರುವಂಥ ದಿನಾಂಕಗಳಲ್ಲಿ ಯಾವ ದಿನಾಂಕಗಳು ಚಂದ್ರ ಬಲ ಇರುವಂಥ ಶುಭ ದಿನಗಳು, ಯಾವ ದಿನಗಳ ಚಂದ್ರನ ಅನುಗ್ರಹ ಇಲ್ಲ ಆ ದಿನಗಳ ಎಚ್ಚರಿಕೆ ಬೇಕು ಅನ್ನೋದನ್ನು ಗಮನಿಸಿಕೊಳ್ಳಿ. ಡೇಟ್ಗಳಿಗೆ ಅನುಗುಣವಾಗಿ ಈ ಜೂನ್ ಒಂದು ಎರಡು ಮೂರು ನಾಲ್ಕು ಈ ನಿರಂತರವಾಗಿ ನಾಲ್ಕು ದಿನಗಳು ನಿಮಗೆ ಅಷ್ಟು ಉತ್ತಮ ಇಲ್ಲ, ಗಮನಿಸಿಕೊಳ್ಳಿ. ಒಂದು ಎರಡು ಮೂರು ನಾಲ್ಕರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ಮಾತಿನ ಕಲಹ ಬರುತ್ತೆ, ಕಿರಿಯರಲ್ಲಿ ಕಲಹ ಬರುತ್ತೆ, ಹಿರಿಯರಲ್ಲೂ ಕಲಹ ಬರುತ್ತೆ, ಜಗಳಗಳು ಆಗುವಂಥದ್ದು, ಜೊತೆಗೆ ಹಣಕಾಸಿನ ಕಷ್ಟ ನಷ್ಟಗಳು ಎದುರಾಗುವಂಥದ್ದು, ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಹಣವನ್ನು ಕಳೆದುಕೊಳ್ಳುವಂಥದ್ದು, ಚಿಂತೆ ದುಃಖಗಳು ಹೆಚ್ಚಾಗುತ್ತೆ, ಭಯ ಆತಂಕ ಹೆಚ್ಚಾಗುತ್ತೆ. ಜೊತೆಗೆ ಈ ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಸ್ವಲ್ಪ ನಿಮಗೆ ಆಸಕ್ತಿ ಕಡಿಮೆ ಆಗುತ್ತೆ, ವೃತ್ತಿಯಲ್ಲಿ ಸಹ ನಿಷ್ಠೆ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಒಂದು ಎರಡು ಮೂರು ನಾಲ್ಕು ಈ ನಾಲ್ಕು ದಿನಗಳು ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಮಾತಿನಲ್ಲಿ, ನಡವಳಿಕೆಯಲ್ಲಿ, ಜೊತೆಗೆ ಇನ್ನಿತರರ ಒಂದು ವಿಚಾರಗಳನ್ನು ಗಮನಿಸಿಕೊಂಡು ನೀವು ಈ ನಿಮ್ಮ ನಡವಳಿಕೆಯಲ್ಲಿ ಕೆಲವು ವ್ಯತ್ಯಾಸಗಳು ಆಗುವಂಥ ಗಮನಿಸಿಕೊಳ್ಳಿ, ಅದನ್ನು ಸರಿಪಡಿಕೊಳ್ಬೇಕಾಗತ್ತೆ. ಅಥವಾ ಬೇರೆಯವರ ಒಂದು ಖುಷಿ ಪಡಿಸಲಿಕ್ಕಾಗಿ ಸುಳ್ಳನ್ನು ಹೇಳೋದಾಗಲಿ, ಇತರರನ್ನು ಖುಷಿಪಡಿಸಲಿಕ್ಕೆ ಯಾವುದಾದ್ರು ನಿಮ್ಮದಲ್ಲಿ ಇಲ್ಲದ ವಿಚಾರನ ಇದೆ ಎಂದು ತೋರಿಸಿಕೊಳ್ಳೋದು, ಅಂಥದ್ದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಅವೆಲ್ಲ ಮಾಡೋದ್ರಿಂದ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ ಒಂದರಿಂದ ನಾಲ್ಕರವರೆಗೆ. ಆ ಬಳಿಕ ಐದು ಆರು ಏಳು ಎಂಟು ಒಂಬತ್ತು, ಐದರಿಂದ ಒಂಬತ್ತರವರೆಗೆ ಐದು ದಿನಗಳು ನಿಮಗೆ ಶುಭವನ್ನು ಯಶವನ್ನು ಕೊಡಲಿದೆ. ಇಷ್ಟಾರ್ಥ ಲಾಭ ಬರೋದಿದೆ. ಐದರಿಂದ ಒಂಬತ್ತರ ಅವಧಿಯಲ್ಲಿ ನಿಮಗೆ ಅನೇಕ ಅನೇಕ ಲಾಭಗಳು, ಅನಿರೀಕ್ಷಿತ ಲಾಭಗಳು, ಇದು ವ್ಯಾಪಾರ ವೃತ್ತಿಯಲ್ಲಿ ಉದ್ಯೋಗದಲ್ಲಿ ಪ್ರಗತಿ, ವಿದ್ಯಾರ್ಥಿ ಯುವಕರಿಗೆ ಅವಕಾಶಗಳು, ಇನ್ನು ಉದ್ಯೋಗ ಹುಡುಕರಿಗೆ ಉದ್ಯೋಗ ಸಿಗುವಂಥ ಅವಕಾಶ ಅಥವಾ ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥ ಅವಕಾಶ, ಇನ್ನು ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಮಾಡೋರಿಗೆ ಹೊಸ ರೀತಿಯ ಒಂದು ಲಾಭಗಳು, ಯೋಜನೆಗಳು ಸಿಗುವಂಥದ್ದು. ಈ ರೀತಿ ಐದರಿಂದ ಒಂಬತ್ತು ಶುಭ ದಿನಗಳು ಆಗಿವೆ. ಹತ್ತು ಹನ್ನೊಂದು ಅಷ್ಟು ಉತ್ತಮ ಇಲ್ಲ. ಹತ್ತು ಹನ್ನೊಂದರಲ್ಲಿ ನಿಮಗೆ ಕಷ್ಟ ನಷ್ಟಗಳಾಗುವಂಥದ್ದು, ಮನಸ್ಸಿಗೆ ಚಿಂತೆ ಬೇಜಾರಾಗುವಂಥದ್ದು, ಅಲ್ಲಲ್ಲಿ ಕೆಳಗೆ ನಿಮಗೆ ಅವಮಾನಕರ ಘಟನೆಗಳು ಆಗುವಂಥ ಸಾಧ್ಯತೆ, ಮನೆಯಲ್ಲೂ ಸಹ ನಿಮಗೆ ಚಿಂತೆಗಳು ಹೆಚ್ಚಳಾಗುವಂಥ ಸಾಧ್ಯತೆ ಹತ್ತು ಹನ್ನೊಂದರಲ್ಲಿ ಇರುತ್ತೆ. ಹನ್ನೆರಡು ಹದಿಮೂರು ಉತ್ತಮವಾದ ದಿನ. ಹನ್ನೆರಡು ಹದಿಮೂರರಲ್ಲಿ ಇಷ್ಟಾರ್ಥದ ಲಾಭ ವೃದ್ಧಿ ಇದೆ, ವ್ಯಾಪಾರದಲ್ಲಿ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ ಒಂದು ಯಶಸ್ಸು ಸಿಗುವಂಥದ್ದು, ಯುವಕರಿಗೆ ಸಾಧಕರಿಗೆ ಅವಕಾಶಗಳು, ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ, ಸುಭೋಜನವನ್ನು ಸವಿಯುವಂಥ ಅವಕಾಶ, ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಈ ರೀತಿ ಹನ್ನೆರಡು ಹದಿಮೂರರಲ್ಲಿ ಒದಗಿ ಬರಲಿದೆ. ಹದಿನಾಲ್ಕು ಹದಿನೈದು ಹದಿನಾರು ಅಷ್ಟು ಉತ್ತಮ ಇಲ್ಲ. ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ಮಿಶ್ರ ಫಲಗಳು, ನಿಮಗೆ ಹಣಕಾಸಿನ ಕಷ್ಟ ನಷ್ಟಗಳಾಗುವಂಥದ್ದು, ಜೊತೆಗೆ ನಿಮ್ಮದೇ ತಪ್ಪಿನಿಂದ ಹಣಕಾಸನ್ನು ಕಳೆದುಕೊಳ್ಳುವಂಥದ್ದು, ಜೊತೆಗೆ ಏನಾದರೂ ಆನ್ಲೈನು ಅಥವಾ ಆಫ್ಲೈನ್ ಮುಂತಾದ ವಂಚನಾ ಜಾಲದಲ್ಲಿ ನಿಮಗೆ ದೊಡ್ಡ ಮೊತ್ತದ ನಷ್ಟ ಆಗುವಂಥ ಸಾಧ್ಯತೆ ಹದಿನಾಲ್ಕರಿಂದ ಹದಿನೈದರಲ್ಲಿ ಇರುತ್ತೆ. ಮೂರು ದಿನಗಳು ಎಚ್ಚರಿಕೆ ಬೇಕು. ಹದಿನೇಳು ಹದಿನೆಂಟು ಉತ್ತಮ ದಿನ. ಹದಿನೇಳು ಹದಿನೆಂಟರಲ್ಲಿ ಇಷ್ಟಾರ್ಥ ಲಾಭ ವೃದ್ಧಿ ಇದೆ, ವ್ಯಾಪಾರದಲ್ಲಿ ಪ್ರಗತಿ ಇದೆ, ಬಂಧು ಮಿತ್ರರ ಸಹಕಾರ, ಇದು ಪ್ರಯಾಣ ಮಾಡುವಂಥ ಅವಕಾಶ, ದೂರದ ಪ್ರದೇಶಗಳಿಗೆ ಹೋಗುವಂಥ ಅವಕಾಶ, ವಿದೇಶ ಮೂಲದ ಸಹಾಯಗಳು ಸಿಗುವಂಥ ಅವಕಾಶಗಳು ಹದಿನೇಳು ಹದಿನೆಂಟರಲ್ಲಿ ಒದಗಿ ಬರಲಿದೆ. ಆ ಬಳಿಕ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಅಷ್ಟು ಉತ್ತಮ ಇಲ್ಲ. ಮೂರು ದಿನಗಳಲ್ಲಿ ಸ್ವಲ್ಪ ನಿಮಗೆ ಮಾತಿನ ಚಕಮಕಿ, ಬಂಧುಗಳಲ್ಲಿ ವಿರೋಧ ಬರುವಂಥದ್ದು, ಅಥವಾ ಹಿಂದೆ ಮಾಡಿದ ನೀವು ಯಾವುದೇ ನಿಮ್ಮ ತಪ್ಪನ್ನು ಈಗ ಅವರು ಎತ್ತಿ ತೋರಿಸುವಂಥದ್ದು, ಅಥವಾ ಹಣಕಾಸಿನ ವಿಚಾರವಾಗಿ ಕೆಲವು ಕಲಹ ಜಗಳಗಳಾಗುವಂಥದ್ದು, ಈ ರೀತಿ ಅನೇಕ ವೈಪರೀತ್ಯಗಳು ನಿಮಗೆ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರ ಮೂರು ದಿನಗಳು ಬರ್ಬೋದಾಗಿದೆ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಮಾನ್ಯ ದಿನ, ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಹಣಕಾಸೆಲ್ಲ ನಾರ್ಮಲ್ ಆಗಿರುವಂಥ ದಿನ. ಈ ದಿನ ಕಿರಿಯರಲ್ಲಿ ಸ್ವಲ್ಪ ಜಗಳ ಬರುವುದು, ಕಿರಿಯರಲ್ಲಿ ಕಲಹದ ವಾತಾವರಣ ಬರ್ಬೋದು ಅಂತ ಸ್ವಲ್ಪ ಗಮನಿಸಿಕೊಳ್ಳಿ. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ನಿರಂತರವಾಗಿ ನಾಲ್ಕು ದಿನಗಳು, ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳರವರೆಗೆ ನಾಲ್ಕು ದಿನಗಳು ಶುಭವನ್ನು, ಲಾಭವನ್ನು, ಇಷ್ಟಾರ್ಥವನ್ನು ಕೊಡುವ ದಿನ. ಲಾಭ, ಯಶಕೀರ್ತಿ, ಜಲಾಭ ಸುದ್ದ ದಿನ. ಉದ್ಯೋಗದಲ್ಲಿ ಪ್ರಗತಿ ಇದೆ, ವ್ಯಾಪಾರದಲ್ಲಿ ಪ್ರಗತಿ ಇದೆ, ಬಂಧು ಮಿತ್ರರ ಸಹಕಾರ ಇದೆ. ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ನಿಮಗೆ ಬೇಗನೆ ಮುನ್ನಡೆ ಇದೆ. ಕೈ ಕೈ ದಾಖಲೆ ಪತ್ರಗಳು, ಭೂಮಿಯ ವ್ಯವಹಾರಗಳ ದಾಖಲೆಗಳೆಲ್ಲ ಬೇಗ ಬೇಗನೆ ಸಿಗಲಿವೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ನಾಲ್ಕು ದಿನದಲ್ಲಿ. ಇನ್ನು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಅಷ್ಟು ಉತ್ತಮ ಇಲ್ಲ, ಅದು ಮೂವತ್ತು ಅಷ್ಟು ಉತ್ತಮ ಇಲ್ಲ. ಇಪ್ಪತ್ತೆಂಟರಿಂದ ಮೂವತ್ತರವರೆಗೆ ಮೂರು ದಿನಗಳಲ್ಲಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ಮಾತಿನ ಚಕಮಕಿ ಬರುವಂಥ ಖರ್ಚುಗಳು ಜಾಸ್ತಿ ಬರುವಂಥದ್ದು, ಅನಿರೀಕ್ಷಿತ ಖರ್ಚುಗಳು ಸ್ವಲ್ಪ ಹೆಚ್ಚಳ ಆಗುವಂಥದ್ದು, ಮನಸ್ಸಿಗೆ ಬೇಜಾರು ಅಥವಾ ಆಘಾತ ಆಗುವಂಥ ಘಟನೆಗಳು ಈ ಕೊನೆಯ ಭಾಗದಲ್ಲಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಜರುಗಬಹುದಾಗಿದೆ. ಆ ಬಗ್ಗೆ ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಬೇಕಾಗತ್ತೆ. ಇವೆಲ್ಲವೂ ಈ ತಿಂಗಳಲ್ಲಿ ಸಂಕ್ಷಿಪ್ತವಾಗಿ ಯಾವ್ಯಾವ ದಿನಾಂಕಗಳಲ್ಲಿ ಚಂದ್ರ ಅನುಗ್ರಹ ಇದೆ, ಯಾವ ದಿನಾಂಕಗಳ ಚಂದ್ರ ಅನುಗ್ರಹ ಇಲ್ಲ, ಯಾವಾಗ ಯಾವ ಎಚ್ಚರಿಕೆ ಬೇಕು ಅನ್ನೋದನ್ನು ಈ ಸಿಂಹರಾಶಿಯರ ವಿಚಾರ ಗಮನಿಸ್ತಾ ಇತ್ತು. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸೂರ್ಯ ಅನುಗ್ರಹ ಇರುವ ಕಾರಣ ತಿಂಗಳ ಪೂರ್ತಿ ಅದು ನಿರಂತರವಾಗಿ ಬಳಸಿಕೊಳ್ಳಿ. ಜೊತೆಗೆ ಸಂಖ್ಯೆ ಒಂದು ಅಥವಾ ನಂಬರ್ ಒನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಅದೇ ರೀತಿ ಗ್ರೀನ್ ಅಥವಾ ಹಸಿರು ಸಂಖ್ಯೆ ಬುಧನಿಗೆ ಸಂಬಂಧಿಸಿ ಅದು ಸಂಖ್ಯೆ ಐದನ್ನು ಮತ್ತು ಗ್ರೀನ್ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಬುಧ ಅನುಗ್ರಹದಿಂದ ಶುಭವಾಗುತ್ತೆ. ಅದೇ ರೀತಿ ನಿಮಗೆ ಇರತಕ್ಕಂತಹ ಈ ಶುಕ್ರನ ಅನುಗ್ರಹ ಹನ್ನೆರಡರಿಂದ ಆರಂಭ ಆಗುತ್ತೆ. ಈ ಜೂನ್ ಹನ್ನೆರಡರಿಂದ ಶುಕ್ರನ ಅನುಗ್ರಹ ಆರಂಭ ಆಗುತ್ತೆ. ಹಾಗಾಗಿ ಜೂನ್ ಹನ್ನೆರಡರಿಂದ ಸಂಖ್ಯೆ ಆರು ಅಥವಾ ಬಣ್ಣ ಸಿ ನಂಬರ್ ಸಿಕ್ಸ್ ಜೊತೆಗೆ ವೈಟ್ ಅಥವಾ ಬಿಳಿ ಬಣ್ಣನ ಜೂನ್ ಹನ್ನೆರಡರಿಂದ ಬಳಸ್ಕೊಳ್ಬೋದಾಗಿದೆ. ಇನ್ನು ಆಗಲೇ ನಿಮಗೆ ಕೆಲವೊಂದು ಗ್ರಹಗಳ ವೈಪರೀತ್ಯ ಇದೆ. ಕುಜ, ಗುರು, ಶನಿ, ರಾಹು ಕೇತುಗಳು ವಿರುದ್ಧವಾಗಿದ್ದಾರೆ. ಆ ದೋಷ ನಿವಾರಣೆಗೆ ಏನು ಮಾಡಬೇಕು ಅನ್ನೋದನ್ನು ಗಮನಿಸಿದರೆ ನೀವು ಗಣೇಶನ ಭಕ್ತಿ ಈ ತಿಂಗಳಲ್ಲಿ ಮಾಡ್ಬೋದು. ಗಣೇಶನ ಸ್ತುತಿ, ಗಣೇಶನ ಸ್ತೋತ್ರ, ಗಣೇಶನ ಶ್ಲೋಕಗಳನ್ನು ಪ್ರತಿನಿತ್ಯ ತಪ್ಪದೆ ಹೇಳುವಂಥದ್ದು. ಅದೇ ರೀತಿ ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡೋದು, ದುರ್ಗಾ ದೇವಿನೋ ಅಥವಾ ಮಹಾಲಕ್ಷ್ಮೀ ತಾಯಿನೋ ಅಥವಾ ಇನ್ನಿತರ ನಿಮ್ಮ ಕುಲದೇವಿನೋ ಗ್ರಾಮ ದೇವಿನೋ ರೂಪದಲ್ಲಿರುವಂಥ ಯಾವುದೇ ರೀತಿಯ ಸ್ತ್ರೀ ದೇವತಾ ಭಕ್ತಿ ಅಂದರೆ ಅಮ್ಮನವರ ಭಕ್ತಿಯನ್ನು ಮಾಡೋದ್ರಿಂದ ಶುಭವಾಗುತ್ತೆ. ಅದೇ ರೀತಿ ಹನುಮಾನ್ ಮತ್ತು ಶಿವನ ಭಕ್ತಿ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ಆ ಶನಿಯ ಸಪ್ತಮ ದೋಷ, ರಾಹುವಿನ ಅಷ್ಟಮ ದೋಷ, ಕೇತುವಿನ ದೋಷಗಳು ಎಲ್ಲ ನಿವಾರಣೆ ಆಗುತ್ತೆ. ಹಾಗಾಗಿ ಅಲ್ಲಿ ಶಿವ ಮತ್ತು ಹನುಮಾನ್ ಭಕ್ತಿಯನ್ನು ಮಾಡ್ಬೋದು. ನವಗ್ರಹಗಳ ಸ್ತುತಿ, ನವಗ್ರಹಗಳ ಸ್ತೋತ್ರವನ್ನು ಓದುವಂಥದ್ದು, ನವಗ್ರಹಗಳ ಒಂದು ವ್ಯಾಸರಹಿತವಾದ ಸ್ತೋತ್ರ ಅಥವಾ ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡೋದ್ರಿಂದ ನಿಮಗೆ ಅಲ್ಲಿ ಯಶಸ್ಸು, ಕೀರ್ತಿ, ಜಯಲಾಭಗಳು ಸಿದ್ಧಿಯಾಗುತ್ತವೆ. ಹಾಗಾಗಿ ಹೆಚ್ಚು ಆತಂಕ ಪಡಬೇಕಾಗಿಲ್ಲ. ಐದು ಗ್ರಹಗಳು ವಿರುದ್ಧವಾಗಿರೋ ನಿಮಗೆ ಅಲ್ಲಿ ವಿಶೇಷವಾದ ಈ ಕೆಲವೊಂದು ಗ್ರಹಗಳ ಬೆಂಬಲ, ನಿಮ್ಮ ರಾಶಿಯಾಧಿಪತಿ ಸೂರ್ಯನ ಬೆಂಬಲ ಈ ತಿಂಗಳಲ್ಲಿ ಸಿಗಲಿದೆ. ಹಾಗಾಗಿ ಸೂರ್ಯನು ಆತ್ಮಸ್ವರೂಪನು, ಆತನ ಒಂದು ಆತ್ಮಶಕ್ತಿಯನ್ನು ಬಳಸಿಕೊಂಡು ಈ ಜೂನ್ ತಿಂಗಳಲ್ಲಿ ಎಲ್ಲ ಸಿಂಹರಾಶಿಯವರು ತಮಗೆ ಬರತಕ್ಕಂಥ ಮಧ್ಯೆ ಮಧ್ಯೆ ಬುಧಾನುಗ್ರಹ, ಶುಕ್ರಾನುಗ್ರಹದ ಒಂದು ಉತ್ತಮ ಫಲವನ್ನು ಪಡೆದುಕೊಳ್ಳಿ.
ಇಲ್ಲಿವರೆಗೆ ಈ ಸಿಂಹರಾಶಿಯ ಜೂನ್ ತಿಂಗಳ ಒಂದು ವಿಶ್ಲೇಷಣೆಯನ್ನು ಮಾಡಿದ್ದಾಗಿದೆ. ಇಲ್ಲಿ ಬರತಕ್ಕಂತಹ ಫಲಗಳಿಂದ ವಿಚಲಿತರಾಗದೆ ನಿಮ್ಮ ನಿಮ್ಮ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗ, ಧರ್ಮ ಮಾರ್ಗವನ್ನು ಮುಂದುವರಿಸಿಕೊಳ್ಳಿ. ತಮಗೆಲ್ಲರಿಗೂ ಜೂನ್ ತಿಂಗಳಲ್ಲಿ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು, ಇಷ್ಟಾರ್ಥಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.